ನಿತ್ಯಾನಂದಕರಿ ವರಾಭಯಕರಿ ಸೌಂದರ್ಯ ರತ್ನಾಕರಿ ನಿರ್ದೂತಾಖಿಲ ಘೋರ ಪಾವನಕರಿ ಪ್ರತ್ಯಕ್ಷ.
ಇವತ್ತಿನ ಈ ಕಾಳಪ್ಪನಹಳ್ಳಿಯ ಒಂದು ಭದ್ರಕಾಳಿ ಶಕ್ತಿಪೀಠದಲ್ಲಿ ಇರುವಂತ ವಿಶೇಷತೆ ಏನಪ್ಪಾ ಅಂತಂದಾಗ, ಶ್ರಾವಣದ ಮುಗಿದು ಅಂದ್ರೆ ಶ್ರಾವಣ ಮಾಸದ ಮುಗಿದು ಭಾದ್ರಪದದ ಪ್ರಾರಂಭ ಆಗುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಭಾದ್ರಪದದಲ್ಲಿ ವಿಶೇಷವಾಗಿ ಮಹಾಗಣಪತಿಯನ್ನು ಒಂದು ಆರಾಧನೆ ಮಾಡುವಂಥದ್ದು ವಿಶೇಷವಾಗಿರುತ್ತೆ. ಮತ್ತೆ ಶ್ರಾವಣದಲ್ಲಿ ಆ ಶನೇಶ್ವರನ ಆರಾಧನೆ ಮತ್ತೆ ನಾರಾಯಣ ಆರಾಧನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಭಾದ್ರಪದದ ಮಾಸದ ಪ್ರಯುಕ್ತವಾಗಿ ಬೆಳಗ್ಗೆಯಿಂದ ಸಂಜೆಯವರೆಗೂ ವಿಶೇಷವಾದ ಒಂದು ಪೂಜಾ ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡು ಬರೋದಂತೂ ವಿಶೇಷವಾಗಿರುತ್ತೆ. ಹಾಗಾಗಿ ಹೀಗೆ ಅಮಾವಾಸ್ಯೆಯ ಪ್ರಯುಕ್ತ ಮತ್ತೆ ಆ ಒಂದು ಈ ಕ್ಷೇತ್ರದಲ್ಲಿ ಮಹಾಪ್ರತ್ಯಂಗಿರಿ ಯಾಗ, ಈ ಯಾಗದಲ್ಲಿ ಭಾಗವಹಿಸಿ ಅವರವರ ಕಷ್ಟಗಳನ್ನ ಪರಿಹಾರ ಮಾಡಿ ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂತವಳು ಪ್ರತ್ಯಂಗಿರಿ ದೇವಿಯ ಒಂದು ಶಕ್ತಿಯಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಯಾಕಂತಂದ್ರೆ ಇವತ್ತು ಭಾದ್ರಪದದಲ್ಲಿ ಆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ಬರುವಂತ ಮುಂದಿನ ದಿನಗಳಲ್ಲಿ ಬರುವಂತ ವಿಘ್ನಗಳನ್ನ ಪರಿಹಾರ ಮಾಡಿ, ಯಾಕಂತಂದ್ರೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ಜೀವನದಲ್ಲಿ ಬರುವಂತ ತುಂಬಾ ಅಡಚಣೆಗಳಿರ್ತದೆ. ಏನೇ ಕೆಲಸ ಮಾಡಕ್ ಹೋದ್ರು ಸುಮಾರು ಆ ಒಂದು ವಿಘ್ನಗಳು ಬರುವಂತದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಭಾದ್ರಪದದಲ್ಲಿ ಆ ಪ್ರತ್ಯಂಗಿರಿ ಯಾಗಕ್ಕೆ ಭಾಗವಹಿಸಿದಾಗ ನಮ್ಮ ಜೀವನದಲ್ಲಿ ಬರುವಂತ ಎಲ್ಲ ವಿಘ್ನಗಳನ್ನ ಪರಿಹಾರ ಮಾಡಿ ಮುಂದಿನ ದಿನಗಳಲ್ಲಿ ಶುಭ ಉಂಟು ಮಾಡುವಂಥದ್ದು ವಿಶೇಷವಾಗಿರುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಪ್ರತ್ಯಂಗಿರಿ ಯಾಗ ಅಂತಂದಾಗ ಜೀವನದಲ್ಲಿ ಬರುವಂತ ಎಲ್ಲ ಸಮಸ್ಯೆಗಳನ್ನ ಶೀಘ್ರವಾಗಿ ಪರಿಹಾರ ಮಾಡ್ತಾಳೆ ಕಲಿಯುಗ ದೇವತೆ ಅನ್ಬೋದು ಪ್ರತ್ಯಂಗಿರಿ ದೇವಿ. ಯಾಕಂತಂದ್ರೆ ಅವಳ ರೂಪನೇ ಒಂದು ಉಗ್ರ ರೂಪವಾಗಿರುವಂಥದ್ದು ವಿಶೇಷ. ಪ್ರತ್ಯಂಗಿರಿ ಅಂತಂದ್ರೆ ಶೀಘ್ರ ಪರಿಹಾರ ಕೊಡುವಂತವಳು. ಯಾಕಂತಂದ್ರೆ ಸಾಮಾನ್ಯವಾಗಿ ಹಿಂದಿನ ಕಾಲದಿಂದ, ರಾಜರ ಕಾಲದಿಂದ, ಋಷಿಮಣಿಗಳ ಕಾಲದಿಂದ ಈ ಯಾಗವನ್ನ ಸತತವಾಗಿ ಮಾಡುವಂಥದ್ದು ವಿಶೇಷ. ಯಾಕಂತಂದ್ರೆ ಆಗಿನ ಕಾಲದಲ್ಲಿ ಆ ಒಂದು ಯುದ್ಧಕ್ಕೆ ಹೋಗ್ಬೇಕಾದ್ರೆ, ಶತ್ರುಗಳ ಸಂಹಾರಕ್ಕೆ ಹೋಗ್ಬೇಕಾದ್ರೆ ಈ ಯಾಗನ್ನ ಮಾಡಿ ಆ ಆಯುಧಗಳಿಗೆ ಶಕ್ತಿಯನ್ನು ಪಡ್ಕೊಳ್ಳುವಂಥದ್ದು ವಿಶೇಷವಾಗಿರುತ್ತೆ. ಹಾಗಾಗಿ ಈ ಪ್ರತ್ಯಂಗಿರಿ ಅಂತಂದಾಗ ಅವರ ಅಕ್ಷರದಲ್ಲೇ ಇದೆ, ಬಾಧೆಗಳನ್ನು ನಿವಾರಣೆ ಮಾಡಿ ಯಾವುದೇ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಕೊಟ್ಟು ಅವರವರ ಸಮಸ್ಯೆಗಳಿಗೆ ಅವರವರ ಕೋರಿಕೆ ತಕ್ಕಂಗೆ ಪರಿಹಾರ ಕೊಡುವಂತವಳು ಈ ಪ್ರತ್ಯಂಗಿರಿ ದೇವಿ ಮತ್ತೆ ಭದ್ರಕಾಳಿ. ಯಾಕಂತಂದ್ರೆ ಮಾನವನ ಬರುವಂತ ಕಷ್ಟಗಳೇ ಪ್ರತಿಯೊಂದು ಜೀವನದಲ್ಲಿ ಬರುವಂತದ್ದೇ ವಿಶೇಷವಾಗಿರುತ್ತೆ. ಭೂತ, ಪ್ರೇತ, ಕಾಟ, ಮಾಟ, ಮಂತ್ರ, ಯಂತ್ರಗಳ ದೋಷ, ಮತ್ತೆ ಆ ವ್ಯವಹಾರದಲ್ಲಿ ಸಮಸ್ಯೆಗಳು, ಶತ್ರುಗಳ ಕಾಟ, ಮತ್ತೆ ಕೋರ್ಟ್ ವಿಚಾರ, ಮತ್ತೆ ಆರ್ಥಿಕ ಸಮಸ್ಯೆ, ಆರೋಗ್ಯ ಸಮಸ್ಯೆಗಳು, ಮತ್ತೆ ಮಧ್ಯದಲ್ಲಿ ಬರುವಂತಹ ಗಂಡಾಂತರಗಳು, ಮತ್ತೆ ಅಪಮೃತ್ಯು ಅಪಗಂಡಕಗಳ ಪರಿಹಾರ ಮಾಡಿ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ಪ್ರತ್ಯಂಗಿರಿ ದೇವಿಯ ಒಂದು ಅನುಗ್ರಹ ಮತ್ತೆ ಭದ್ರಕಾಳಿಯ ಒಂದು ಅನುಗ್ರಹ. ಈ ಕ್ಷೇತ್ರದಲ್ಲಿ ಬರುವಂತ ಭಕ್ತರು, ಭದ್ರಕಾಳಿ ಸಾನ್ನಿಧ್ಯದಲ್ಲಿ ಬರುವಂತ ಭಕ್ತರಿಗೆ ಅವರ ಇಷ್ಟಾರ್ಥಗಳನ್ನು ಕೊಟ್ಟು ಅವರವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುವಂಥದ್ದು ಈ ಭದ್ರಕಾಳಿ ಸಮೇತವಾಗಿ ಮುಕ್ಕಂಡೇಶ್ವರ.
ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದ ಬಂದಿದ್ದೀವಿ ನಾವು. ಈ ಯೂಟ್ಯೂಬಲ್ಲಿ ನೋಡಿ ಬಂದಿರೋದು. ಅಲ್ಲಿ ನಮ್ಗೆ ಸ್ವಲ್ಪ ಕಷ್ಟ ಐತೆ ಮನೆ ಕಡೆ ಏನೋ, ಇಲ್ಲಿ ಬಂದು ಈ ಥರ ದೀಪ ಹಚ್ಚಿ ಇದು ಒಳ್ಳೇದಾಗುತ್ತೆ ಅಂತ ಹೇಳಿದ್ರು. ಆ ಥರನೇ ಮಾಡಿದ್ವಿ. ಬಂದು ನಾವು ದೀಪ ಹಚ್ಚಿ 5 ಸಲ, 5 ವಾರನೂ ಅಮಾವಾಸ್ಯೆ ಪೌರ್ಣಮಿಗೆ ನಮ್ಗೆ ಒಳ್ಳೇದಾಗಿದೆ. ದುಡ್ಡು ಕಾಸಲ್ಲೂ ಅನುಕೂಲ ಆಗ್ತಾಯಿದೆ, ಪರವಾಗಿಲ್ಲ, ಚೆನ್ನಾಗಿದೆ ಸರ್. ನಾವು ಕಾಯಿ ದೀಪ 3 ವಾರ ಹಚ್ಚಿದ್ವಿ. ಮತ್ತು ಒಂದು ವಾರ ನಿಂಬೆಹಣ್ಣು ದೀಪ, ಒಂದು ವಾರ ಬೆಲ್ಲದ ದೀಪ ಹಚ್ಚಿದ್ದೀವಿ. ತುಂಬಾ ಒಳ್ಳೇದಾಗಿದೆ ನಮಗೆ. ಯಾವುದೂ ಇಲ್ಲ ಸರ್, ದೇವ್ರ ನಂಬಿಕೆ ಸರ್. ಇಲ್ಲಿ ಯಾವ ದುಡ್ಡು ಏನೂ ಕೇಳಲ್ಲ. ನಮ್ಮ ನಂಬಿಕೆ, ನಮ್ಗೆ ದೇವ್ರ ನಂಬಿಕೆ ಇದೆ, ಒಳ್ಳೇದಾಗ್ತಾ ಇದೆ. ಬಂದು ಯಾರು ಬೇಕಾದ್ರೂ ಬಂದು ಹಚ್ಚಿ ದೇವರು ಬೇಡ್ಕೊಂಡು ಹೋಗ್ಬೋದು. ಯಾರು ದುಡ್ಡು ಏನೂ ಕೇಳಲ್ಲ ಸರ್ ಇಲ್ಲಿ.
ಅಂತ ನಾವು ಬಂದಿರೋ ಶ್ರೀರಾಮ್ಪುರದಿಂದ. ನಮ್ಮ ಸೊಸೆಗೆ ಮಕ್ಕಳ ಮದುವೆಗೆ 5 ವರ್ಷ ಪಾಪು ಇರಲಿಲ್ಲ. ಇಲ್ಲಿಗೆ ಬಂದ ಮೇಲೆ ಯಾರೋ ಈ ಥರ ಹೇಳಿದ್ರು ಹೋಗಿ ಅಂತ ಕರ್ಕೊಂಡು ಬಂದಿದ್ವಿ. ಅವ್ರಿಗೂ 2 ಸಲ ನೀರು ಹಾಕ್ಸಿದ್ವಿ, ಆರತಿ ಎತ್ತಿದ್ವಿ, ವಾರ ವಾರ ಬರ್ತೀವಿ, ಎಲ್ಲ ಒಳ್ಳೇದಾಗಿದೆ. ಅದು ಇಲ್ಲಿಗೆ ಬಂದು ಒಂದು 3 ವಾರಕ್ಕೆಲ್ಲ ಗೊತ್ತಾಯ್ತು ನಮಗೆ ವಿಷಯ, ಈ ಥರ ಖುಷಿ ವಿಷಯ. ಇವಾಗ 9 ತಿಂಗಳು ಆಗ್ತಾ ಇದೆ ಕಾಣಿಕೆ.
ಪವರ್ ಬಗ್ಗೆ ಏನ್ ಹೇಳ್ತೀರಾ?
ಪವರ್ ಇದೆ ಸರ್, ಪವರ್ ಅಮ್ಮನ ಕೈಯಲ್ಲಿ ಇದ್ದೇ ಇದೆ. ನಾವ್ ಹೆಂಗ್ ಕೈ ಮುಗಿತೀವ, ಹೆಂಗ್ ಕಣ್ಣೀರ್ ಹಾಕ್ತೀವ, ಆ ಅಮ್ಮಂಗ್ ತಲುಪ್ತಿದೆ. ಆ ಅಮ್ಮ ಕೊಟ್ಟಿದ್ದಾಳೆ. ಅದು ಒಂದಲ್ಲ ಎರಡು ಕೊಟ್ಟಿದೆ. ಇಲ್ಲ ಅಂತ ಇಲ್ಲಿಗೆ ಬಂದಿರೋದು. ಇವಾಗ ಸಂತಾನ ಭಾಗ್ಯ ಅಮ್ಮ ಕೊಟ್ಟಿದೆ. ಅಮ್ಮನ್ ಮರೆಯಕ್ಕಂತೂ ಆಗಲ್ಲ. ಇನ್ನ ಯಾರನ್ನ ಬರೋದಿದ್ರು ಅವ್ರು ಖುಷಿಯಾಗಿ ನಾವ್ ಹೇಳ್ತೀವಿ, ಇಂಥ ಜಾಗಕ್ಕೆ ಬನ್ನಿ, ಇಂಥ ಜಾಗಕ್ಕೆ ಹೋಗಿ ಅಂತ.